ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು jcgroup.com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು, ಹೌದು ಮೇಡಮ್, ಬರೀ data entry work, freelancer work, ಬರೀ ವರ್ಕ್ ಫ್ರಮ್ ಹೋಮ್ ಜಾಬೇ ಹೇಳ್ತಾ ಇದೀರಲ್ಲ ಮೇಡಮ್, ನಾವೆಲ್ಲ ಗ್ರಾಜುಯೇಷನ್ ಮಾಡ್ಕೊಂಡಿದೀವಿ, ನಮಗೆ ಒಂದು ಆಫೀಸ್ ಅಲ್ಲಿ ಕೂತ್ಕೊಂಡು ಒಂದು ಗವರ್ನಮೆಂಟ್ ಪ್ರಾಜೆಕ್ಟ್ ಅಲ್ಲಿ ನಮ್ಗೆ ವರ್ಕ್ ಮಾಡೋ ಅಂತದ್ನ ನನಗೆ ತಿಳಿಸ್ಕೊಡಿ ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್. ಹೌದು, ಇವತ್ತು ನಿಮ್ ಮುಂದೆ ಒಂದು ಗವರ್ನಮೆಂಟ್ ಜಾಬ್ ನ ತಗೊಂಡು ಬಂದಿದೀನಿ. ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ನೀವು ವರ್ಕ್ ಮಾಡ್ತೀರಾ, ನಿಮ್ಮ ವರ್ಕ್ ನೋಡ್ಬಿಟ್ಟು ನಿಮ್ಮ ಲಕ್ ಇದ್ರೆ ಅದು ಪರ್ಮನೆಂಟ್ ಸಹ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Taluk wise, district wise, taluk office ಅಲ್ಲಿ ಪ್ರತಿಯೊಬ್ಬರಿಗೂ ಸಹ ವರ್ಕ್ ಪೋಸ್ಟರ್ಸ್ ಇದೆ. ಯಾವ್ಯಾವ ಡಿಸ್ಟ್ರಿಕ್ಟ್ ವೈಸ್ ಎಷ್ಟು ಪೋಸ್ಟ್ ಇದೆ ಅಂತ ನನ್ನ ಕಾಲ್ ಮಾಡ್ಬಿಟ್ಟು ಮಾಹಿತಿ ತಿಳ್ಕೊಳ್ಳಿ. ಇವತ್ತಿಂದನೇ ಸಹ ವರ್ಕಿಂದು ವಿಡಿಯೋನ ನಾನು ಮೆನ್ಷನ್ ಮಾಡ್ತೀನಿ. ನಾನು ದಯವಿಟ್ಟು ವಿಡಿಯೋ ನೋಡಿರೋ ಪ್ರತಿಯೊಬ್ರು ಸಹ ನೆಗ್ಲೆಕ್ಟ್ ಮಾಡಬೇಡಿ. ಪೋಸ್ಟರ್ಸ್ ಇರೋದು ಬಹಳ ಕಡಿಮೆ ಇದೆ, ಅದ್ರಲ್ಲೇ ನಾನು ಸೆಲೆಕ್ಷನ್ ಮಾಡಿಸ್ಕೊಂಡು ನಿಮ್ಗೆ ತಾಲೂಕ್ ಆಫೀಸಿಗೆ ನಾನು ವರ್ಕ್ ರೆಫರ್ ಮಾಡ್ತೀನಿ. ಸ್ಯಾಲ್ರಿನೂ ಸಹ ತುಂಬಾ ಚೆನ್ನಾಗಿದೆ. ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ನೀವು ವರ್ಕ್ ಮಾಡ್ತೀರಾ ಸ್ವಲ್ಪ ದಿನ. ಸ್ವಲ್ಪ ದಿನ ಆದ ನಂತರ ನೀವು ಚೆನ್ನಾಗಿ ವರ್ಕ್ ಮಾಡಿದ್ರಿ ಅಂದ್ರೆ, ನಿಮ್ಮ ಲಕ್ ಇತ್ತು ಅಂದ್ರೆ ಪರ್ಮನೆಂಟ್ ಆಗೋ ಚಾನ್ಸಸ್ ಇರುತ್ತೆ ಅಂತ ನಾನು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋದ ಬಗ್ಗೆ ನಿಮಗೆ ಫುಲ್ ಮಾಹಿತಿ ಬೇಕು ಅಂದ್ರೆ ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು, ಲೈಕ್ ಮಾಡ್ಬಿಟ್ಟು, ಅದರಲ್ಲಿ ಹಾಕಿರೋ ನನ್ನ ಟೀಮ್ ಮೆಂಬರ್ಸ್ಗೆ ಕಾಲ್ ಮಾಡಿ ಫುಲ್ ಮಾಹಿತಿನ ತಿಳ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Instagram page, Facebook page and social ಮೀಡಿಯಾದಲ್ಲಿ ಯಾವುದೇ ರೀತಿಯ ಆಪ್ಗಳಲ್ಲೂ, ಲೋಕಲ್ ಆಪ್ಸ್ ಗಳಲ್ಲೆಲ್ಲ ನಮ್ಮ jcgroup.com ಬಗ್ಗೆ ನಿಮ್ಗೆ ಮಾಹಿತಿ ಸಿಗುತ್ತೆ ಅಂತ ಹೇಳಲಿಕ್ಕೂ ನಾನು ಇಷ್ಟಪಡ್ತೀನಿ. ಯಾಕೆ ತಡ ಮಾಡ್ತಾ ಇದ್ರೆ? ಯಾರಿಗೆಲ್ಲ ಉದ್ಯೋಗ ಬೇಕು ನಮ್ಮ jcgroup.com ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.